ನಮಸ್ಕಾರ ಸ್ನೇಹಿತರೆ, ಆರ್ಥಿಕ ಸಮೀಕ್ಷೆ ಏನು economic survey ಆಯ್ತು, ಅದರ ಒಂದಷ್ಟು ಪ್ರಶ್ನೋತ್ತರಗಳನ್ನು ತಗೊಂಡಿದ್ದೀನಿ. ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ, ಹೆಂಗ್ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿ. ನಾವು ಥಿಯರಿ ಕ್ಲಾಸ್ ಏನ್ ಮಾಡಿದ್ವಿ, ಈಗ ಕೇಂದ್ರ ರಾಜ್ಯ ಬಜೆಟ್ಗಳಿಗೆ ಸಪರೇಟ್ ಆಗಿ ಪ್ಲೇಲಿಸ್ಟ್ ಮಾಡಿದೀವಿ. ಅಲ್ಲಿ ಹೋದ್ರೆ ಬಜೆಟ್, economic survey ಮತ್ತೆ ಹಣಕಾಸು ಆಯೋಗದ ಒಂದು ಶಿಫಾರಸುಗಳು ಏನೇನಿದೆ, ಇವೆಲ್ಲ ಎಕ್ಸಾಮ್ ಪರ್ಸ್ಪೆಕ್ಟಿವ್ ತುಂಬಾ ಇಂಪಾರ್ಟೆಂಟ್. ಎಲ್ಲ ಲಿಂಕ್ಗಳನ್ನ ಇದೇ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಪ್ಲೇಲಿಸ್ಟ್. ನಮ್ಮ ಟೆಲಿಗ್ರಾಮ್ ಮತ್ತು Instagram ಫಾಲೋ ಮಾಡಿದ್ರೆ ಮಾಡ್ಕೊಳ್ಳಿ. ಫೈನ್ ಸರ್, ನಾನು ಬರ್ತೀನಿ ಡೈರೆಕ್ಟ್ ಕ್ವಶನ್ಸ್ಗೆ. ಕನ್ನಡ ಮತ್ತು ಇಂಗ್ಲೀಷಲ್ಲಿದೆ. 2025-26ರ ಆರ್ಥಿಕ ಸಮೀಕ್ಷೆ ಪ್ರಕಾರ 26ಕ್ಕೆ ಅಂದಾಜು ಮಾಡಲ ನೈಜ GDP, real GDP growth ಏನು ಅಂತ ಕೇಳ್ತಾ ಇರೋದು. ಜೊತೆಗೆ ಅಂದಾಜು ಸಂಭಾವ್ಯ ಬೆಳವಣಿಗೆ ದರ ಎಷ್ಟು ಅಂತ ಕೇಳ್ತಾ ಇರತಕ್ಕಂಥದ್ದು. ಅಂದ್ರೆ ಎಸ್ಟಿಮೇಟೆಡ್, ಒಂದು ರಿಯಲ್ GDP, ಒಂದು ಎಸ್ಟಿಮೇಟೆಡ್ GDP. ಅಂದ್ರೆ 2025-26, ಓಕೆ, ಲಾಸ್ಟ್ ಇಯರ್ದು, ಮತ್ತೆ ಈಗ ನೆಕ್ಸ್ಟ್ 26-27 ಏನಿದೆ ಅಂತ ಹೇಳಬೇಕು. ಎಷ್ಟಿದೆ ಸರ್? 7.4 and 7% ಅಲ್ವಾ ಸರ್? 6.8 to 7.2 ಒಳಗೆ ಬರಬೇಕು ಅಂತ ಅಂದಾಜು ಮಾಡಿರೋದು. ಅದರಲ್ಲಿ 7% ಆವರೇಜು. ಸೊ ಇದು ನಿಮಗೆ ಗೊತ್ತಿರಬೇಕು. ಈ ಸ್ಲೈಡ್ ಜ್ಞಾಪಕ ಇದೆಯಾ? economic survey ನೋಡಿದ್ದೀರಾ? ಎಸ್, ನಮ್ಮ ಟೆಲಿಗ್ರಾಮ್ PDF ಹಾಕಿದೀವಿ, ನೋಡ್ಕೊಳ್ಳಿ. ಅದರಲ್ಲಿ ಡೈರೆಕ್ಟ್ ಆಗಿ ಹೇಳಿದ್ದಾರೆ 2026ಕ್ಕೆ ನೈಜ GDP 7.4, GVA ಕೇಳ್ಬೋದು ಬೇಕಾದ್ರೆ ಎಕ್ಸಾಮ್ 7.3%. ಓಕೆ, ಇದಕ್ಕೂ ಸಪರೇಟ್ ಕ್ವಶನ್ ಮಾಡ್ಬೋದು ಮಾಡಬೇಕು ಅಂದ್ರೆ. ಇನ್ನು ನೆಕ್ಸ್ಟ್ ಇಯರ್ 2026-27 ನೋಡೋದಾದ್ರೆ 6.8 to 7.2, ಅಂದ್ರೆ 7 ನಷ್ಟು ಸಂಭಾವ್ಯ ಬೆಳವಣಿಗೆ, estimated growth. Okay, fine sir. ಎಲ್ಲ ಪಾಯಿಂಟ್ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಖಾಸಗಿ ಅಂತಿಮ ಬಳಕೆ, GDP final, ಏನು ಪ್ರೈವೇಟ್ ಫೈನಲ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಏನಿದೆ, ಆಮೇಲೆ ಗ್ರಾಸ್ ಫಿಕ್ಸ್ ಕ್ಯಾಪಿಟಲ್ ಫಾರ್ಮೇಷನ್ ಎಷ್ಟು ಪರ್ಸೆಂಟ್ ಇತ್ತು, GDP ಎಷ್ಟು ಭಾಗ ಹೂಡಿಕೆ ದರ ಕಾಯ್ದುಕೊಂಡಿದೆ, ಇವೆಲ್ಲ ಒಂದೊಂದ್ಸಲ ಕೇಳ್ತಾನೆ ಎಕ್ಸಾಮ್ಗಳಲ್ಲಿ. ಈಗ ನೋಡಿ ನೆಕ್ಸ್ಟ್ ಕ್ವಶನ್, ಇದೇ ತರ ಸ್ವಲ್ಪ ಡಿಫಿಕಲ್ಟಿ ಮಾಡಬೇಕು ಅಂದ್ರೆ ಎಕ್ಸಾಮ್ ಹಿಂಗೆ ಕೇಳೋದು KPSC ಅಲ್ಲಿ ಆರ್ಥಿಕ ಸಮೀಕ್ಷೆ ಬಗ್ಗೆ ಈ ತರನೇ ಕ್ವಶನ್ಸ್ ಬರೋದು KAS, KPSC, UPSC. ನೋಡ ಬನ್ನಿ, ಆರ್ಥಿಕ ಸ್ಥಿತಿ ಮತ್ತು ಬಳಕೆ ಬೇಡಿಕೆ ಸಂಬಂಧಪಟ್ಟಂತೆ state of economic and consumption demand ಅಂತ ಕರಿತೀವಿ. ಸೊ ಯಾವುದು ನೋಡಿ, ಇದೇನೆ state of economic and consumption demand. Next ಏನಿದೆ ಇಲ್ಲಿ, ಖಾಸಗಿ ಬಳಕೆ GDP 61% ತಲುಪಿದೆ. ಇದು 2012ರಂತ ಅತ್ಯಧಿಕವಾಗಿದೆ. ಪ್ರೈವೇಟ್ ಕನ್ಸಂಪ್ಷನ್ ಈಗ ತಾನೇ ನಿಮ್ಗೆ ತೋರಿಸ್ತಾ ಇದೆ. ಎಷ್ಟು ಸರ್ ಪ್ರೈವೇಟ್ ಕನ್ಸಂಪ್ಷನ್ ನೋಡಿ, 61% ಇದೆಯಾ? ಎಸ್ ಸರ್ ಇದೆ. Yes, this option is correct. ಗ್ರಾಮೀಣ ಬಳಕೆ ಪ್ರಾಥಮಿಕ ಬಲವಾದ ಕೈಗಾರಿಕಾ ಕಾರ್ಯಕ್ಷಮತೆಯನ್ನು ಬಳಕೊಂಡಿದೆ. ನೋಡಿ, ಗ್ರಾಮೀಣ ಅಂದ ತಕ್ಷಣ ನಮಗೆ ಫಸ್ಟ್ ಬರದೆ ಕೃಷಿ, ಕೈಗಾರಿಕೆ ಅಲ್ಲ. ಇದು ಕಾಮನ್ ಸೆನ್ಸ್. ಯಾವುದೇ ತೆಗಿರಿ ನೀವು, ಯಾಕಂದ್ರೆ ಸರ ಓದೋದೇ ಬೇಕಾಗಿಲ್ಲ ಇದಕ್ಕೆ.
ಓಕೆ, ಒಟ್ಟು ಸ್ಥಿರ ಬಂಡವಾಳ ರಚನೆ, gross fix capital formation 30% of the GDP ಅಲ್ವಾ ಸರ್? ಇಲ್ಲಿ ನೋಡಿದ್ವಿ ನಾವು ಗ್ರಾಸ್ ಫಿಕ್ಸ್ ಕ್ಯಾಪಿಟಲ್ ಫಾರ್ಮೇಶನ್ ಅಲ್ವಾ? ಎಸ್, ಬನ್ನಿ, ಹಾಗಾದ್ರೆ ಇದು ಸರಿ. ಸೇವೆಗಳ GVA ಬೆಳವಣಿಗೆ ದರ ಪೂರ್ಣ ವರ್ಷಕ್ಕೆ 9.1% ಅಂದಾಜಿಸಲಾಗಿದೆ. Gross value added estimated next year ಏನಿದೆ 26 to 27, 9.1%. S. ಬಡ್ಡಿ ದರ ಕಡಿತದಿಂದ ನಗರ ಬಳಕೆ ನಿರ್ದಿಷ್ಟವಾಗಿ ಸುಧಾರಿಸಿದೆ. No, this option is correct. ಹಾಗಾಗಿ 1, 3, 4 is the right answer. Option 5 ಯಾಕೆ ತಪ್ಪು? ಆಪ್ಷನ್ 5 ತಪ್ಪು, ಯಾಕಂದ್ರೆ ನಗರದಲ್ಲಿ ಅರ್ಬನ್ ಕನ್ಸಂಪ್ಷನ್ ಇಂಪ್ರೂವ್ ಆಗಿರೋದು ಇಂಟ್ರೆಸ್ಟ್ ರೇಟ್ ಇಂದ ಅಲ್ಲ, ಟ್ಯಾಕ್ಸೇಷನ್ ರ್ಯಾಷನಲೈಸೇಷನ್ ಇಂದ. ಟ್ಯಾಕ್ಸ್ ರ್ಯಾಷನಲೈಸೇಷನ್ ಇಂದ ಅಂದ್ರೆ ಏನು, ಟ್ಯಾಕ್ಸ್ ನ ಕಮ್ಮಿ ಮಾಡಿದ್ರಲ್ಲ ಸರ್, GST ಎಲ್ಲ ಕಮ್ಮಿ ಮಾಡಿದ್ರೆ ನಿಮ್ಗೆ ಟ್ಯಾಕ್ಸ್ ಕಮ್ಮಿ ಆಯ್ತು, ಅವಾಗ ನೀವು ದುಡ್ಡು ಉಳಿದಿರೋ ಕನ್ಸಂಪ್ಷನ್ ಮಾಡ್ತೀರಾ. ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಾ ಇರೋದು? ಇನ್ನು ನಾಲ್ಕನೇ ಆಪ್ಷನ್ ನೋಡಿ, 9.1%. Yes, it is right. 9.1 ಇಡೀ ವರ್ಷಕ್ಕೆ 9.1% ಬೆಳವಣಿಗೆ GVA, gross value added. Okay, is a very important ಸ್ನೇಹಿತರೆ, ಇವೆಲ್ಲ ಇಲ್ಲಿ ಕೊಟ್ಟಿದ್ದೀನಿ. ಮತ್ತೆ ಅದು ಸೆಕ್ಟರ್ ವೈಸು ಇದೆ, gross value added. Okay, sector wise ನೋಡಿ, 2026 ಇದು 25 ಸರ್ವಿಸಸ್ ಇಂಡಸ್ಟ್ರಿ 2026 ಇದೆ, agriculture gross value added. Okay, next, ಈ ಕೆಳಗಿನ ಯಾವ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿಗಳು 2025ರಲ್ಲಿ ಭಾರತದ ಸಾರ್ವಭೌಮ ರೇಟಿಂಗ್ ಅನ್ನು ಅಪ್ಗ್ರೇಡ್ ಮಾಡಿದೆ? ಯಾವುದು ಸರ್ ಅದು? Morning Star, DBRS, S&P Global, R&I. So option B ಅಲ್ವಾ? ಎಸ್, ಇದು ಕೂಡ ಎಕನಾಮಿಕ್ಸ್ ಅಲ್ಲಿ ಕ್ಲೀನ್ ಆಗಿ ಕೊಟ್ಟಿದ್ದ. ಯಾಕೆ ನಾವು ಗ್ಲೋಬಲ್ ಅನ್ಸರ್ಟಿನಿಟಿ ಇದ್ರೂ ಕೂಡ ಹೊರ ರಾಷ್ಟ್ರಗಳಿಗೆ ನೋಡಿದ್ರೆ ನಮ್ದು GDP positive ಅಲ್ಲಿ ಇದೆ ಯಾಕೆ, ಮತ್ತೆ ಎಕ್ಸ್ಪೋರ್ಟ್ಸ್ ಅಲ್ಲೂ ಅಷ್ಟೇ ಯಾಕೆ ಅಂತೇಳಿ ಈ ಪರ್ಸ್ಪೆಕ್ಟಿವ್ ಇಂದ ನಮಗೆ ಒಳ್ಳೆಯಾದ ರ್ಯಾಂಕಿಂಗ್ ಕೊಟ್ಟಿದ್ದಾರೆ. ಯಾವುದು? Morning Star, DBRS, S&P Global Ratings, Rating Information, R&I ಅಲ್ವಾ? So this is very important, ನೋಡ್ಕೊಳ್ಳಿ, ಇದೆಲ್ಲ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ನೆಕ್ಸ್ಟ್, ಹಣಕಾಸಿನ ಅಭಿವೃದ್ಧಿ ವಿಭಾಗದ ಪ್ರಕಾರ 2025ರ GDP ಶೇಕಡಾವಾರು ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ಪರಿಣಾಮಕಾರಿ ಬಂಡವಾಳ ವೆಚ್ಚ ಎಷ್ಟು ಹೇಳ್ತೀರಾ? ಕ್ಯಾಪೆಕ್ಸ್ ಅಂತ ಏನ್ ಕರಿತೀವಿ, ಬಂಡವಾಳ GDP ಎಷ್ಟು ಪರ್ಸೆಂಟ್ ಆಗ್ತಾ ಇದ್ದಾರೆ ಹೇಳ್ಬೇಕು ಫಟಾಫಟ್ ಅಂತ. ಇಲ್ಲಿದೆಯಾ? GDP ಎಷ್ಟು ಪರ್ಸೆಂಟ್ ಫಟಾಫಟ್ ಅಂತ ಹೇಳಿ ಸ್ನೇಹಿತರೆ. 4%. Yes, very important. This slide is very very important, very very important. First ಇದೆಲ್ಲ ನೋಡ್ಬಿಡಿ. GDP ಹೂಡಿಕೆ ಎಷ್ಟಿದೆ, ಬಂಡವಾಳ ವೆಚ್ಚ 4%. ಡೆಟ್ ಟು GDP ಇದನ್ನು ಕೇಳ್ತಾನೆ ಎಕ್ಸಾಮ್ ಅಲ್ಲಿ, 7.1%. ಇನ್ನು ಈ ಒಂದು ಇದು ಬಂದು ಬಂಡವಾಳ ವೆಚ್ಚ ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ ಎಷ್ಟಿದೆ ಹೇಳ್ತೀರಾ? 2.4% ಪ್ರತಿಶತ ಬಂಡವಾಳ ವೆಚ್ಚ ಕಾಯ್ದುಕೊಳ್ತಾ ಇದೆ ರಾಜ್ಯ ಸರ್ಕಾರ. ಅರ್ಥ ಆಗ್ತಿದೆಯಲ್ಲ? ಸೊ ಇಲ್ಲಿ ಯಾವ್ದು correct answer? 4%, option D is the right answer. Okay, next question ಬರ್ತೀನಿ. ನೋಡಿದ್ರ ಈ question very very important once again. ಹಣಕಾಸು ಕೊರತೆ ಮತ್ತು ಸಾಲಕ್ಕೆ ಫಿಸಿಕಲ್ ಡಿಫಿಸಿಟ್ ಅಂಡ್ ಡೆಟ್ಗೆ ಸಂಬಂಧಪಟ್ಟಂತೆ 2020ರ ಸಾಮಾನ್ಯ ಸರ್ಕಾರ ಸಾಲ GDP ಅಂದ್ರೆ debt to GDP ratio 7.1%. Yes, correct. ಈಗ ತಾನು ನೋಡಿ ಹಿಂದೆ ಸ್ಲೈಡ್ ಅಲ್ಲಿ ನೋಡಿ, this is the right answer, debt to GDP ratio. ರಾಜ್ಯ ಸರ್ಕಾರ ಹಣಕಾಸಿನ ಕೊರತೆ GDPಯ ರಾಜ್ಯ ಸರ್ಕಾರದ ಡಿಫಿಷಿಯೇಟ್ ಎಷ್ಟು? 3.2. ಈ ಕೇಂದ್ರ ಸರ್ಕಾರ ನೋಡಿ ಇಲ್ಲಿ 4%, ರಾಜ್ಯ ಸರ್ಕಾರ 3.2 ಇದೆಯಲ್ಲ, ಇಲ್ಲೇ ಎಲ್ಲಿದೆ ನೋಡಿ. ಇತ್ತೀಚಿನ ವರ್ಷಗಳಲ್ಲಿ 3.2 ಶತಕದಷ್ಟು ಏರಿದೆ ರಾಜ್ಯ ಸರ್ಕಾರದ ಒಂದು ಡಿಫಿಷಿಯೇಟ್ 3.2. ಓಕೆ, ನೆಕ್ಸ್ಟ್ ಕೇಂದ್ರ ಸರ್ಕಾರದ ಪರಿಣಾಮಕಾರಿ ಕೆಪೆಕ್ಸ್ 4% ಆಫ್ GDP ಇದೆ. ಹೌದು ಸರ್, ಈಗ ತಾನೇ ನೋಡಿದ್ವಿ ಕೆಪೆಕ್ಸ್ ಎಷ್ಟು? 4%. ಓಕೆ, ರಾಜ್ಯ ಕೆಪೆಕ್ಸ್ GDP 2.4% ನಿರ್ವಹಿಸಲಾಗ್ತಿದೆ. ಹೌದು, ರಾಜ್ಯ ಸರ್ಕಾರದ ಒಂದು ಪ್ರತಿಶತ ಇಲ್ಲಿ ಈಗ ತಾನೇ ನಾನು ಮಾತು ಮಾಡಿ ತೋರಿಸಿದ್ದೆ ಅಲ್ವಾ? ಎಷ್ಟು sir? 2.4% of GDP capital expenditure ಅಂದ್ರೆ ಬಂಡವಾಳ ಒಂದಕ್ಕೆ ಹಾಕ್ತಾ ಇರ್ತಕ್ಕಂಥದ್ದು. ಸಾಂಕ್ರಾಮಿಕ ರೋಗದ ನಂತರ ಕಾರ್ಪೊರೇಟ್ ತೆರಿಗೆ ಸಂಗ್ರಹಗಳು ಗಮನಾರ್ಹ ಕಡಿಮೆ ಆಗಿದೆ. This is wrong. 1 2 3 4 is the right answer ಅಲ್ವಾ ಸರ್? ಸಾಂಕ್ರಾಮಿಕ ನಂತರ ನೀವು ನೋಡಬಹುದು, ಸಾಂಕ್ರಾಮಿಕ ಪೂರ್ವ GDP ಸರಾಸರಿ 2.7% ಇಷ್ಟು. ಅದಾದ್ಮೇಲೆ ಬಂಡವಾಳ ಸಾಂಕ್ರಾಮಿಕ ನಂತರ 3.9 ಇದೆ, 4 ಏರ್ತಾ ಇದೆ. ಅದು ಬಿಟ್ರೆ ನೀವು ಇಲ್ಲೂ ನೋಡಬಹುದು, ಇಲ್ಲಿ ಇದು ನೋಡಿ, ಸಾಂಕ್ರಾಮಿಕ ನಂತರ ರಾಜ್ಯಗಳ ಸರ್ಕಾರ ಒಟ್ಟು ವೆಚ್ಚ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಅಂದ್ರೆ ಆಫ್ಟರ್ ಕೋವಿಡ್ ಜಾಸ್ತಿ ಆಗ್ತದೆ, ಕಡಿಮೆ ಆಗ್ತಾರೆ. ಟ್ಯಾಕ್ಸ್ ಕಲೆಕ್ಷನ್ ಅಷ್ಟೇ, especially this option is wrong ಆಗುತ್ತೆ. So 1 2 3 4 is the right answer. Okay, next ಬರ್ತೇನೆ. ಬಂಡವಾಳ ಮಾರುಕಟ್ಟೆಯಲ್ಲಿ ವಿಶಿಷ್ಟ ಹೂಡಿಕೆದಾರರಲ್ಲಿ ಮಹಿಳಾ ಹೂಡಿಕೆದಾರರ ಶೇಕಡಾವಾರ ಎಷ್ಟಿದ್ದಾರೆ ಅಲ್ವಾ? ಹೊಸ ಹೊಸದಾಗಿ ಎಂಪ್ಲಾಯ್ಮೆಂಟ್ ಅಂದ್ರೆ ಎಂಪ್ಲಾಯರ್ ಬರ್ತಾ ಇರೋದ್ರಲ್ಲಿ ಹೂಡಿಕೆದಾರರಲ್ಲಿ ನೋಡಿದ್ರೆ ಮಹಿಳೆಯರು 25% ಇದ್ದಾರೆ. ಹಣಕಾಸು ನಿರ್ವಹಣೆ ಮತ್ತು ಹಣಕಾಸು ಮಧ್ಯವರ್ತಿ ಅನ್ನೋ ಚಾಪ್ಟರ್ ನಾವು ನೋಡಿದ್ವಿ ಅಲ್ವಾ ಸರ್? ಬಂಡವಾಳ ಮಾರುಕಟ್ಟೆ ವಿಶಿಷ್ಟ ಹೂಡಿಕೆದಾರರ ಸಂಖ್ಯೆ 12 ಕೋಟಿ ದಾಟಿದೆ ಅಂತ, ಅದರಲ್ಲಿ 25% ಮಹಿಳೆಯರು. ಡಿಮ್ಯಾಟ್ ಅಕೌಂಟ್ ಕೇಳ್ತಾನೆ, IPO ಕೇಳ್ತಾನೆ, IPO initial public offering ಅಲ್ವಾ? IPO ಇಡೀ ವರ್ಲ್ಡ್ ಅಲ್ಲಿ ನಮ್ಮದ್ರಲ್ಲೇ ಜಾಸ್ತಿ ರಿಜಿಸ್ಟ್ರೇಷನ್ ಆಗ್ತಾ ಇರೋದು IPOಗಳು ಶೇರ್ ಮಾರ್ಕೆಟ್ ಅಲ್ಲಿ. ಸೊ ಇದು ಕೂಡ ಗೊತ್ತಿರಲಿ. ಫೈನ್, ನೆಕ್ಸ್ಟ್ ಹೋಗೋಣ. ಬಾಹ್ಯ ವಲಯಕ್ಕೆ ಸಂಬಂಧಿಸಿದ ಈ ಕೆಳಗಿನ 5 ಹೇಳಿಕೆಗಳನ್ನು ಪರಿಗಣಿಸಿ. ಓಕೆ ಸರ್, ಎಕ್ಸ್ಟರ್ನಲ್ ಸೆಕ್ಟರ್ ಬಗ್ಗೆ. ಜಾಗತಿಕ ಸೇವಾ ರಫ್ತಿನಲ್ಲಿ ಭಾರತದ ಪಾಲು 2005ರಲ್ಲಿ 2% ಇಂದ 2021 4.3ಗೆ ದ್ವಿಗುಣಗೊಂಡಿದೆ. ಹೌದು sir, is most important point. ಅದನ್ನು ನಿಮಗೆ economic survey ಮಾಡಬೇಕಾದ್ರೂ ಕೂಡ ಹೇಳಿದ್ದೆ ಸ್ನೇಹಿತರೆ. ಓಕೆ, ತೋರಿಸ್ತೀನಿ, I will show. ಪೆಟ್ರೋಲೇತರ ರಫ್ತು ಕೂಡ 374.3 ಬಿಲಿಯನ್ ಅಷ್ಟು ಐತಿಹಾಸಿಕ ಗರಿಷ್ಠ ಮಟ್ಟ ತಲುಪಿದೆ. ಹೌದು, ಇದು ಕರೆಕ್ಟ್. ಮೆಕ್ಸಿಕೋ ನಂತರ ಭಾರತ ವಿಶ್ವದ ಎರಡನೇ ಅತಿ ದೊಡ್ಡ ರವಾನೆ ಸ್ವೀಕರಿಸುವ ದೇಶ. This is wrong. ಅತಿ ಎರಡನೇ ಅತಿ ದೊಡ್ಡ, Bharat is first. So this is wrong. Okay, ಚಾಲ್ತಿ ಖಾತೆ ಡಿಫಿಷಿಯೇಟ್ 1.3% ಆಗಿತ್ತು. ಹೌದು.
ಜಾಗತಿಕವಾಗಿ ಗ್ರೀನ್ ಫೀಲ್ಡ್ ಹೂಡಿಕೆಯಲ್ಲಿ ಭಾರತವು 4ನೇ ಸ್ಥಾನದಲ್ಲಿದೆ. ಹೌದು ಸರ್, ಗ್ರೀನ್ ಫೀಲ್ಡ್ ಅಂದ್ರೆ ಏನು? ಹೊಸದಾಗಿ ತೆರೀತಕ್ಕಂಥ ಯಾವುದೇ ಒಂದು ಬಿಸ್ನೆಸ್ಗಳಾಗಿರ್ಬೋದು. ಓಕೆ, ಸೊ ಹಾಗಾದ್ರೆ ಯಾವ್ದು ಸರಿ ಯಾವ್ದು ತಪ್ಪಿಲ್ಲಿ? 1 2 4 5 ಇದೆಯಾ? 1 2 4 5 ಇದೆಯಾ? Option 1 is the right answer. Okay, I will show you. ನೋಡಿ, ನಾನು ನಿಮ್ಗೆ ಹೇಳಿದೆ, ಏನು ಹೇಳಿದೆ? 1.8 ಇದ್ದಿದ್ದು 2 ಇಂದ 4.3 ಹೋಗಿದೆ ರಫ್ತು ಮಾರುಕಟ್ಟೆ ಅಲ್ಲ ಸರ್. ಮತ್ತೆ ಪೆಟ್ರೋಲಿಯಂ ಅಲ್ಲದ ರಫ್ತುಗಳು ಐತಿಹಾಸಿಕ USD 374.3 ಶತಕೋಟಿ ತಲುಪಿರ್ತಕ್ಕಂಥದ್ದು. ಓಕೆ, ಇನ್ನು ಸೇವಾ ರಫ್ತು ವೆರಿ ಇಂಪಾರ್ಟೆಂಟ್, ಒಂದ್ಸಲ ಇದೆ ಸಪರೇಟ್ ಕೇಳ್ತಾನೆ. 13.6% ಬೆಳವಣಿಗೆ ಸೇವಾ ದಾಖಲೆ. ಇದನ್ನ ಸಪರೇಟ್ ಕ್ವಶನ್ ತಗೋಣ ಅನ್ಕೊಂಡೆ, ಬೇಡ ಅಂತ ಅಂದ್ಬಿಟ್ಟು ಇಲ್ಲೇ ಹೇಳೋಣ ಅಂತೇಳಿ ಕೇಳ್ತಾನೆ. ಸೇವಾ ದಾಖಲೆ, ಸೇವಾ ರಫ್ತು ಅಂದ್ರೆ ಸರ್ವಿಸ್ ಸೆಕ್ಟರ್, ಯಾಕಂದ್ರೆ ನಮ್ದು ರಫ್ತಲ್ಲಿ ಯಾವಾಗಲೂ ಸರ್ವಿಸ್ ಸೆಕ್ಟರ್ ನಂಬರ್ 1. ಹಾಗಾಗಿ 13.6% ಬೆಳವಣಿಗೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ USD 387.6 ಶತಕೋಟಿ ಅಷ್ಟಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಆಮೇಲೆ ವಿದೇಶಿ ವಿನಿಮಯ ಎಷ್ಟೋಗಿದೆ, ಈ ಕ್ವಶನ್ ಕೂಡ ಮುಂದೆ ತಗೊಂಡಿದ್ದೀನಿ. ಓಕೆ, ರವಾನೆ, ಹಣ ರವಾನೆ, ರೆಮಿಟೆನ್ಸ್ ಅಂತ ಕರಿತೀವಿ. ಹೊರದೇಶದಿಂದ ಏನಿಲ್ಲ ಹಣ ಕಳಿಸ್ತಾರೆ, ಸ್ಯಾಲರಿ ಆಗಿರ್ಬೋದು, ಬಿಸ್ನೆಸ್ ಮಾಡಿರೋ ಪ್ರಾಫಿಟ್ ಆಗಿರ್ಬೋದು. ಅದನ್ನ ನೋಡ್ತಾ ಹೋದಾಗ ಇಲ್ಲಿ ನಮ್ದು ಅತಿ ದೊಡ್ಡ ಸ್ವೀಕರಿಸುವ ರಾಷ್ಟ್ರ ಆಗಿದೆ. ಇನ್ನು ಗ್ರೀನ್ ಫೀಲ್ಡ್ ನಲ್ಲಿ ಅಂದ್ರೆ ಭಾರತವು ಜಾಗತಿಕ 4ನೇ ಸ್ಥಾನದಲ್ಲಿದೆ ಹೂಡಿಕೆಯಲ್ಲಿ, ಹೊಸ ಹೂಡಿಕೆಗಳು, ಗ್ರೀನ್ ಫೀಲ್ಡ್ ಡಿಜಿಟಲ್ ಹೂಡಿಕೆಗಳು. ಓಕೆ, ಸೊ ಅರ್ಥ ಆಗ್ತಿಲ್ಲ ಹೇಳ್ತಾ ಇರೋ ಸ್ನೇಹಿತರೆ? ಎಸ್, ನೋಡಿ ಕ್ವಶನ್ಸ್ಗಳು ಈ ತರ ಬರುತ್ತೆ KPSCಗಳಲ್ಲಿ, UPSCಗಳಲ್ಲಿ. ಏಪ್ರಿಲ್ ಡಿಸೆಂಬರ್ 2025ರ ಅವಧಿಯಲ್ಲಿ ದಾಖಲಾದ ಸರಾಸರಿ ಹಣದುಬ್ಬರ ಎಷ್ಟಿತ್ತು ಸರ್? 1.7% ಅಲ್ಲ ಸರ್, 1.7%. ಎಲ್ಲಿ ಅದು ನೋಡಿದ್ವಿ, ಇಲ್ಲಿ ನೋಡಿ CPI ಕಾರ್ಯಕ್ಷಮತೆ ಹಣದುಬ್ಬರ ಅಂತ ಹೇಳಿ ನಾವು ನೋಡಿದ್ವಿ ಅಲ್ವಾ. ಓವರ್ ಆಲ್ ಕೇಳಿದ್ರೆ ಬೇರೆ, ಕೋರ್ ಇನ್ಫ್ಲೇಷನ್, ಹೆಡ್ ಇನ್ಫ್ಲೇಷನ್ ಎಷ್ಟು ಅದನ್ನು ಬೇಕಾದ್ರೆ ತಗೋಬಹುದು. ಕೋರ್ ಇನ್ಫ್ಲೇಷನ್ ಎಷ್ಟು ಸರ್, ಎಷ್ಟಿತ್ತು ಕೋರ್ ಇನ್ಫ್ಲೇಷನ್, ಹೆಡ್ ಇನ್ಫ್ಲೇಷನ್ ಎಷ್ಟು ಹೇಳ್ಬೇಕು ಫಟಾಫಟ್ ನಂತರ 1.3. ಕೋರ್ ಇನ್ಫ್ಲೇಷನ್ ಅಂತ ಬಂದಾಗ 4.62. Okay, food inflation 2.71 minus. Okay, next ಸಮೀಕ್ಷೆ ವಿದ್ಯುತ್ ವಲಯದಲ್ಲಿ ಐತಿಹಾಸಿಕ ಬದಲಾವಣೆ ಎತ್ತಿ ತೋರಿಸಿದ್ರೆ ಆರ್ಥಿಕ ಸಮೀಕ್ಷೆಯಲ್ಲಿ 2025ರಲ್ಲಿ ಡಿಸ್ಕಾಮ್ಗಳಿಗೆ ತೆರಿಗೆ ನಂತರದ ಲಾಭ ಎಷ್ಟು, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ PAT ಅಂತ ಕರಿತೀವಲ್ಲ, ಎಷ್ಟು ಸರ್? 2701 ಕೋಟಿ ಅಲ್ವಾ, 2701 ಕೋಟಿ ನೋಡಿ, 2701 ಕೋಟಿ. ಓಕೆ, ಸಾಮರ್ಥ್ಯ ವೆಚ್ಚ ಶೇಕಡಾವಾರು ಎಷ್ಟು ಜಾಸ್ತಿ ಆಗಿದೆ ಅಂತ ಕೇಳಬಹುದು, 11.6 ಅಷ್ಟು. ಎಷ್ಟು ಗಿಗಾವ್ಯಾಟ್ ನಾವು ಏರಿಕೆ ಆಗಿದೆ ಕೇಳಬಹುದು. ನೋಡಿ, ಇದಕ್ಕೆಲ್ಲ ಮಾಡಿದ್ರೆ ಎಷ್ಟೊಂದು ಕ್ವಶನ್ ಮಾಡ್ಬೋದು. ಓಕೆ, ಸೊ ಹೆಂಗ್ ಓದ್ಬೇಕು ಅದಕ್ಕೆ ನಾವೆಲ್ಲ ಹೈಲೈಟ್ ಮಾಡಿರ್ತೀವಿ. ಓಕೆ, ನಮ್ಮ ಒಂದು economic survey ನೀವು ಓದ್ಕೊಂಡಿದ್ರೆ ಈ ಕ್ವಶನ್ಸ್ಗೆಲ್ಲ ಈಸಿಯಾಗಿ ಆನ್ಸರ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್, ಆರ್ಥಿಕ ಸಮೀಕ್ಷೆ ಸ್ಪ್ಯಾಡೆಕ್ಸ್. ಓಕೆ, ಸ್ಪ್ಯಾಡೆಕ್ಸ್ ಕಾರ್ಯಾಚರಣೆಯ ಬಗ್ಗೆ ಉಲ್ಲೇಖಿಸುತ್ತದೆ. ಈ ಕಾರ್ಯಾಚರಣೆ ಮಹತ್ವ ಏನು? ಸ್ಪೇಸ್ ಡೆಕ್ ಏನು ಸರ್ ಅದು? ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ವಾ? ಡಾಕಿಂಗ್ ಸಿಸ್ಟಮ್ ಎಲ್ಲಿದೆ ಅದು? ಇಲ್ಲಿ ನೋಡಿ, ಸ್ವಾಯತ್ತ ಉಪಗ್ರಹ ಡಾಕಿಂಗ್ ಸಾಧಿಸಿದ 4ನೇ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮುತ್ತಿದೆ.
ಓಕೆ, ಸ್ಪೈಡೆಕ್ಸ್ ಬಗ್ಗೆ ಗೊತ್ತಿರಬೇಕು. ಮತ್ತೆ ಟೆಲಿ ಸಾಂದ್ರತೆನ ಕೇಳ್ತಾನೆ, ಟೆಲಿ ಡೆನ್ಸಿಟಿ 86.76%, 5G ಸೇವೆಗಳಲ್ಲಿ 99.9% ಜಿಲ್ಲೆಗಳಿಗೆ ಹೋಗಿರ್ತಕ್ಕಂಥದ್ದು. ಜಲಜೀವನ್ ಮಿಷನ್ 81ಕ್ಕೂ ಹೆಚ್ಚು ಗ್ರಾಮೀಣಗಳಿಗೆ ಶುದ್ಧ ನೀರಿನ ಇದು, ಇವೆಲ್ಲ ಪಾಯಿಂಟ್ಸ್ಗಳು ಹಾಕಿ ಒಂದು ಕ್ವಶನ್ ಮಾಡ್ಬೋದು. ಓಕೆ, ನಾನು ಸಪರೇಟ್ ಮಾಡಿದ್ದೀನಿ ನೋಡಿ. ಜಲಜೀವನ್ ಮಿಷನ್ ಅಕ್ಟೋಬರ್ 2020 ಹೊತ್ತಿಗೆ ಎಷ್ಟು ಶೇಕಡ ಗ್ರಾಮೀಣ ಕುಟುಂಬಗಳಿಗೆ ಶುದ್ಧ ನೀರಿನ ಪ್ರವೇಶವನ್ನು ಒದಗಿಸಿದೆ? ಸಿಂಪಲ್ ಕ್ವಶನ್, 81% ಪ್ಲಸ್. ಅಲ್ಲಿ ನೋಡಿದ್ವಲ್ಲ ಈಗ ತಾನೆ, 81ಕ್ಕೂ ಹೆಚ್ಚು. ಇನ್ನು ಟೆಲಿಸಾಂದ್ರತೆ ಬಗ್ಗೆ ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ಟೆಲಿಸಾಂದ್ರತೆ ಎಷ್ಟಿದೆ? 86.76% ಈಗ ತಾನೇ ನೋಡಿದ್ವಿ. ಫೈನ್ ಸರ್, ಅರ್ಥ ಆಗ್ತಿದೆಯಲ್ಲ ಹೆಂಗ್ ಕೇಳ್ಬೋದು ಕ್ವಶನ್ಸ್ ಅಂತ. ನೆಕ್ಸ್ಟ್ ಬೇಕಾದ್ರೆ ಈ ಮೂರನ್ನು ಸೇರಿ ನೋಡಿ, ಈ ಮೂರನ್ನು ಸೇರಿ ಒಂದು ಕ್ವಶನ್ ಮಾಡ್ಬೋದು. ಹೇಳ್ತಾ ಇರೋದು ನಾನು ಎಲ್ಲಾ ತರನು ಇಲ್ಲಿ ನಿಮಗೆ ಡಿಫಿಕಲ್ಟಿ ಕ್ವಶನ್ ತೋರಿಸ್ತಾನೆ, ಸಿಂಪಲ್ ಕ್ವಶನ್ ತೋರ್ತಾ ಇದ್ದೀನಿ. ಯಾಕಂದ್ರೆ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ನಿಮಗೆ DCC bank, banking ಅಲ್ಲಿ ಸಿಂಪಲ್ ಕ್ವಶನ್ಸ್ ಬರ್ತವೆ. KPSC, UPSC ಅಲ್ಲೆಲ್ಲ ನಿಮ್ಗೆ ಈ ತರ ಕ್ವಶನ್ಸ್ ಬರ್ತವೆ. ನಾ ಈ ಮೂರು ಪಾಯಿಂಟ್ಗಳನ್ನು ತಗೊಂಡು ಬೇಕಾದ್ರೆ ಒಂದು ಕ್ವಶನ್ಸ್ ಬರ್ಬೋದು ನಿಮಗೆ. ಓಕೆ, ಡಿಜಿಟಲ್ ಕನೆಕ್ಟಿವಿಟಿ ಅಡಿಯಲ್ಲಿ ಕೇಳಬಹುದು ಒಂದು ಕ್ವಶನ್ ಮಾಡಿ. ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ಜನವರಿ 16, 2026 ಹೊತ್ತಿಗೆ ಅವರು ಒದಗಿಸಿದ ಒಟ್ಟು ವಿದೇಶಿ ವಿನಿಮಯ ಮೀಸಲು ಆಮದು ವ್ಯಾಪ್ತಿ ಎಷ್ಟು? ಓಕೆ, ಎಷ್ಟಿತ್ತು ಸರ್? 7.1 701.1 ಬಿಲಿಯನ್, 11 ತಿಂಗಳುಗಳು ಅಲ್ವಾ sir? 701.4 billion forex. Next, ಸಮೀಕ್ಷೆಯ ಪ್ರಕಾರ GVA 2026ರಲ್ಲಿ ಸೇವೆಗಳ ಪಾಲು ಎಷ್ಟು? ಎಷ್ಟು ಸರ್ ಹೇಳ್ತೀರಾ? ನಾನು ನಿಮಗೆ ಈಗ ತಾನೇ ಹೇಳಿದೆ, ಎಷ್ಟು ಎಷ್ಟಿದೆ ಫಟಾಫಟ್ ಅಂತ ಹೇಳಿ ನೋಡೋಣ. 56.4% ಅಲ್ವಾ ಸರ್? GVA ಸೇವೆಗಳ ಪಾಲು ಇದುವರೆಗಿನ ಅತ್ಯಧಿಕ 56.4%. ಸರ್ವಿಸಸ್ ಸೆಕ್ಟರ್ ಅಲ್ಲಿ ಮಾಡಿ ನೋಡಿ, ಚಾಪ್ಟರ್ ನಂಬರ್ 7. ಓಕೆ, 7th services ಅಂತ ಬರುತ್ತೆ. ಮತ್ತೆ ಇನ್ನೊಂದು ಕ್ವಶನ್ ಇದ್ರ ಅಡಿಯಲ್ಲೇ ಬೇಕಾದ್ರೆ ಸೇರಿಸ್ಬೋದು, ಇನ್ನೊಂದು ಪಾಯಿಂಟ್ ಹಾಕಿ. ವಿಶ್ವದ 7ನೇ ಅತಿ ದೊಡ್ಡ ಸೇವೆಗಳ ರಫ್ತುದಾರ ಭಾರತ ರಾಷ್ಟ್ರವಾಗಿದೆ. ಓಕೆ, ಸೊ ಪ್ರತಿಯೊಂದು ಪಾಯಿಂಟ್ಸ್ ಗಳಿದೆಯಲ್ಲ ಸ್ನೇಹಿತರೆ, this are very important. Urban sector ಅಲ್ಲಿ ಬೇಕಾದ್ರೆ ಇನ್ನೂ ಕ್ವಶನ್ ಮಾಡ್ಬೋದು. ಇದ್ರೆ ನಾನು ಹೇಳ್ತಾ ಇದ್ದೀನಿ, ಕ್ವಶನ್ಸ್ ಮಾಡ್ಬೇಕಂದ್ರೆ 100, 200, 300 ಕ್ವಶನ್ ಮಾಡ್ಬೋದು. ಬಟ್ ನಾನು ನಿಮ್ಗೆ ಒಂದು ಕ್ವಶನ್ ಮಾಡಿ ಎಲ್ಲಾನು ಇಲ್ಲಿ ಆ ಕ್ವಶನ್ ಅಡಿಯಲ್ಲಿ ಏನೇನ್ ಬರ್ಬೋದು ಅಂತ ಈಗ ಸರ್ವಿಸಸ್ ಅಡಿಯಲ್ಲಿ ನಿಮ್ಗೆ ಕೇಳ್ಬೋದು. 30% of total employment in services urban ನಲ್ಲಿ. ಓಕೆ, ನಗರ ಪ್ರದೇಶಗಳಲ್ಲಿ ಈ ಸೇವಾ ವಲಯಕ್ಕೆ ಎಷ್ಟು ಪರ್ಸೆಂಟ್ ಆಫ್ the job ಒದಗಿಸ್ತಾ ಇದೆ ಅಂತ ಕೇಳ್ಬೋದು. 30% total employment in sorry total employment 30%. Urban ಅಲ್ಲಿ ಎಷ್ಟು ಅಂತ ಕೇಳಿದ್ರೆ 61.9%. ನಗರಗಳಲ್ಲಿ ಎಷ್ಟು ಅಂದ್ರೆ 61.9% ಸೇವಾ ವಲಯ. ಟೋಟಲ್ ಓವರ್ ಆಲ್ ಅಂತ ತಗೊಂಡಾಗ ಭಾರತ ಅಂದ್ರೆ 30%. ಓಕೆ, ಹೆಂಗ್ ಬೇಕಾದ್ರೆ ಎಕ್ಸಾಮ್ ಅಲ್ಲಿ ಕೇಳಬಹುದು. ನೆಕ್ಸ್ಟ್ ಆಹಾರ ಧಾನ್ಯದ ಬಗ್ಗೆ ವೆರಿ ಇಂಪಾರ್ಟೆಂಟ್. ಆಹಾರ ಧಾನ್ಯದಲ್ಲಿ ತೋಟಗಾರಿಕಾ ಬೆಳೆಗಳು ಅತ್ಯಂತ ಹೆಚ್ಚು ಜಾಸ್ತಿ. ಅದರಲ್ಲಿ ನಮ್ಮ ಉತ್ಪಾದನೆ ಎಷ್ಟು ಅಂತ ಕೇಳಿರೋದ್ರಲ್ಲಿ ಫುಡ್ ಪ್ರೊಡಕ್ಷನ್, ಫುಡ್ ಗ್ರೈನ್ಸ್ ಎಷ್ಟು ಸರ್? ಎಷ್ಟು ಹೇಳ್ತೀರಾ? 3577.3 lakh million ton. Yes yes sir, ನಾನು ತೋರಿಸ್ತೀನಿ ಇಲ್ಲಿ. ಹಾರ್ಟಿಕಲ್ಚರ್ ನೋಡಿ 362. I will show you ಇಲ್ಲಿ ನೋಡಿ, ಆಹಾರ ಧಾನ್ಯ ಉತ್ಪಾದನೆ ಲಾಸ್ಟ್ 24-20ರಲ್ಲಿ ಇಷ್ಟು ಲಕ್ಷ ಮೆಟ್ರಿಕ್ ಟನ್, ಬಟ್ ಹಿಂದಿನ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಎಷ್ಟು ಬೆಳವಣಿಗೆ ಆಗಿದೆ ಅಂತ ಕೇಳ್ತಾನೆ. ನಾನು ಇಲ್ಲೇ ತೋರಿಸ್ತೀನಿ ನೋಡಿ, 357.7 24-25. ಅರ್ಥ ಆಗ್ತಿದೆಯಲ್ಲ? ಇನ್ನೊಂದು ನಿಮಗೆ ಪರ್ಸೆಂಟೇಜ್ ವೈಸ್ ಕೇಳ್ತಾನೆ. ಫಿಶಿಂಗ್ ಅಂಡ್ ಅಕ್ವಾಕಲ್ಚರ್ 7.2% ಆಗಿದೆ, ಲೈಫ್ ಸ್ಟಾಕ್ 6.1% ಆಗಿದೆ, crop 4%, agriculture sector 4.7%. Okay, 20ರಿಂದ 24 gross value added average ಒಂದ್ 4 ವರ್ಷದಲ್ಲಿ ಏನು ಅಂತ ಕೇಳ್ಬೋದು ಬೇಕು ಎಕ್ಸಾಮ್ ಅಲ್ಲಿ. ತೋಟಗಾರಿಕೆ 357.73 ಮಿಲಿಯನ್ ಟನ್, ಅಲ್ಲ ಸಾರಿ, ಇದು ಆಹಾರ ಇದು. ಓಕೆ, ಫುಡ್ ಗ್ರೇನ್ಸ್ ತೋಟಗಾರಿಕೆ ಇದೆ 362.08 ಮಿಲಿಯನ್ ಟನ್. ಇದು ಒಂದು ವರ್ಷಕ್ಕೆ ಇದು ನಾನು ಹೇಳಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು 5 ವರ್ಷ, ಸಾರಿ, ಕಂಪ್ಲೀಟ್ ಕೃಷಿ ಅಂತ ತಗೊಂಡಾಗ, ಬರೀ ಫುಡ್ ಗ್ರೈನ್ಸ್ ಅಂತ ತಗೊಂಡಾಗ 357. ಅರ್ಥ ಆಗ್ತಿಲ್ಲ? ನೆಕ್ಸ್ಟ್ ಬರ್ತೇನೆ ಸ್ನೇಹಿತರೆ, ಮೂಲ ಸೌಕರ್ಯ ವಲಯಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಹೊಂದಿಸಿ ಬರೆಯಲಿ ಕೊಟ್ಟಿ ನೋಡಿ. ಇಲ್ಲಿ ಏನು ಅಂದ್ರೆ ನ್ಯಾಷನಲ್ ಹೈವೇಸ್ ಎಷ್ಟಾಗಿದೆ, ಎಲೆಕ್ಟ್ರಿಫಿಕೇಶನ್ ರೈಲ್ ಎಷ್ಟು ಪರ್ಸೆಂಟ್ ಆಗಿದೆ, ಏರ್ಪೋರ್ಟ್ಸ್ ಎಷ್ಟು ಇನ್ಕ್ರೀಸ್ ಆಗಿದೆ ಅಂತ. ಓಕೆ, ಇದನ್ನ ಹಿಂಗ್ ಕೇಳೋದ್ ಬದಲು ನಿಮಗೆ ಬೇಕಾದ್ರೆ ಇಲ್ಲೇ ಆಪ್ಷನ್ ಅಲ್ಲಿ 1 2 3 ಅಂತ ಕೊಟ್ಟು ಎಷ್ಟು ಸರಿ ಅಂತಾನು ಕೇಳಬಹುದು. ಓಕೆ, ಸೊ ಕರೆಕ್ಟ್ ಇಲ್ಲಿ ಮ್ಯಾಚ್ ಕರೆಕ್ಟ್ ಆಗಿ ಮಾಡ್ಕೊಟ್ಟಿದ್ದೀನಿ ನಿಮ್ಗೆ. Option B is the right answer, A1 B2 C3 ಅಲ್ವಾ? ಅಲ್ವಾ ಸರ್? ಹೆದ್ದಾರಿಗಳು ಎಷ್ಟಾಗಿದೆ? 1,46,577 ಕಿಲೋಮೀಟರ್, 72 ಕಿಲೋಮೀಟರ್ 2026ಕ್ಕೆ. ಅದೇ 10 ವರ್ಷದಿಂದ ಅದು 91,000 ಇತ್ತು. 99.1% ವಿದ್ಯುದೀಕರಣ ಆಗಿದೆ ರೈಲ್ವೆಗಳು. 3,500 ಕಿಲೋಮೀಟರ್ ಹಳಿ ಸೇರ್ಪಡೆ ಆಗಿದೆ ಲಾಸ್ಟ್ ಇಯರ್. ಭಾರತದ ಮೂರನೇ ಅತಿ ದೊಡ್ಡ ದೇಶೀಯ ಮಾರುಕಟ್ಟೆ ಆಗಿದೆ ವಿಮಾನಯಾನಕ್ಕೆ, 164ಕ್ಕೆ ಏರಿಕೆ ಆಗಿದೆ. ಓಕೆ, ಇನ್ಫ್ರಾಸ್ಟ್ರಕ್ಚರ್ಸ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಬರ್ತೀನಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಹೆಲ್ತ್ಗೆ ಸಂಬಂಧಪಟ್ಟಂತೆ. ಹೆಲ್ತ್, ಮಹಿಳೆ, ಮಕ್ಕಳು, ಆರೋಗ್ಯ, ಎಜುಕೇಶನ್ ಇಂಥದ್ರ ಬಗ್ಗೆ ಹೆಚ್ಚು ಕ್ವಶನ್ಸ್ ಬರ್ತವೆ. ಮತ್ತೆ ಫಿಸಿಕಲ್, ಆರ್ಥಿಕತೆ, ನಮ್ಮ ಎಕನಾಮಿಕ್ ಸರ್ವೆನ ತೆಗೆದು ಈ ತರ ಕ್ವಶನ್ಸ್ ಬರ್ತವೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ 5 ಹೇಳಿಕೆಗಳು ಕೊಟ್ಟಿರೋದೆ. 1990 2023 ನಡುವೆ ಮೆಟರ್ನಲ್ ಮಾರ್ಟಾಲಿಟಿ ರೇಟ್ 86% ಅಷ್ಟು ಕಡಿಮೆ ಆಗಿದೆಯಾ? ಎಸ್, ಕಮ್ಮಿ ಆಗಿದೆಯಾ? ಹೇಳಿ ಫಟಾಫಟ್ ಅಂತ ನೋಡೋಣ. economic survey ನಿಮ್ಗೆ ಸ್ಟ್ಯಾಟಿಕ್ ಪಾಯಿಂಟ್ಸ್ ಗಳು ಅಂದ್ರೆ ಈ ಒಂದು ಅಂಕಿಅಂಶಗಳು ಕೂಡ ನಿಮ್ಗೆ ನೆನಪಿರಬೇಕಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ kpsc ಅಂತ ಅಂಕಿಅಂಶನೇ ಕೇಳ್ತಾನೆ, ಯಾಕೆ ಕೇಳ್ತಾನೆ ಅಂತೀನಿ ನೋಡಿ, ಈ ತರ ಕೇಳ್ತಾನೆ. ಅದಕ್ಕೆ ನಾನು ಈ ತರ kpsc format ಅಲ್ಲಿ ಒಂದಷ್ಟು ಕ್ವಶನ್ ತಗೊಂಡಿದ್ದೀನಿ. ಶಿಶು ಮರಣ ದರ, ಓಕೆ, ಇನ್ಫೆಂಟ್ ಮಾರ್ಟಾಲಿಟಿ ರೇಟ್ 1,000ಕ್ಕಿಂತ ಜೀವಂತ ಜನಗಳಿಗೆ 25 ಸಾವುಗಳು 2023ರಲ್ಲಿ, ಕರೆಕ್ಟ್ ಆಯ್ತು. 5 ವರ್ಷದೊಳಗಿನ ಮರಣ ಪ್ರಮಾಣ ಅಂಡರ್ 5 ಮಾರ್ಟಾಲಿಟಿ ರೇಟ್ 78% ಅಷ್ಟು ಕಡಿಮೆ ಆಗಿದೆಯಾ? ನವಜಾತ ಶಿಶುಗಳ ಮರಣ ಪ್ರಮಾಣ 70ರಷ್ಟು ಕಡಿಮೆ ಆಗಿದೆಯಾ? ಭಾರತದ ಆರೋಗ್ಯ ಪ್ರಗತಿಯು ಮರಣ ಪ್ರಮಾಣ ಕಡಿತದಲ್ಲಿ ಜಾಗತಿಕ ಸರಾಸರಿಗಿಂತ ಹಿಂದುಳಿದಿದೆಯಾ? ಯಾವುದು ಸರಿಯಾಗಿಲ್ಲ ಕೇಳಿರೋದು ನೋಡಿ. ಕ್ವಶನ್ ಕರೆಕ್ಟ್ ಆಗಿ ಓದಬೇಕು, ಯಾವ್ದು ಸರಿ ಕೇಳಿಲ್ಲ, ನೆಗೆಟಿವ್ ಸ್ಟೇಟ್ಮೆಂಟ್ ಇದು, ಯಾವುದು ಸರಿಯಾಗಿಲ್ಲ, ಆಪ್ಷನ್ 5 ಸರಿಯಾಗಿಲ್ಲ, ಎಲ್ಲ ಸರಿ ಇದೆ.
ಇದು ಕರೆಕ್ಟು, ಇದು ಕರೆಕ್ಟು, ಇದು ಕರೆಕ್ಟು, ಇದು ಕರೆಕ್ಟು. ಸೊ ಇಲ್ಲಿ ಆಪ್ಷನ್ 5 ಏನ್ ಕೇಳಿದೆ ತೋರಿಸ್ತೀನಿ, ಆಮೇಲೆ ಅಂಕಿಅಂಶ ತೋರಿಸ್ತೀನಿ. ಭಾರತದ ಆರೋಗ್ಯ ಪ್ರಗತಿಯು ಮರಣ ಪ್ರಮಾಣ ಕಡಿತದಲ್ಲಿ ಜಾಗತಿಕ ಸರಾಸರಿ ಹಿಂದುಳಿದಿದೆ. ಕಡಿತ ಮಾಡಿಲ್ಲ ನಾವು, ಹಿಂದುಳಿದಿಲ್ಲ, ಜಾಸ್ತಿ ಇದೆ ನಾವು. I will show you. ಶೇಕಡ ತಾಯಂದಿರ ಮಟರ್ನಲ್ ಮಾರ್ಟಾಲಿಟಿ 86ರಷ್ಟು ಕಡಿಮೆ ಮಾಡಿದೆ. ಇದು ಜಾಗತಿಕ ಸರಾಸರಿ ಶೇಕಡ 48ಕ್ಕಿಂತ ಬಹಳ ಹೆಚ್ಚಾಗಿದೆ, ಕಮ್ಮಿ ಆಗಿಲ್ಲ, ಹೆಚ್ಚಾಗಿದೆ. ನಮ್ದು 86%, ಜಾಗತಿಕ 48% ಇದೆ. ಅಂಡರ್ 5 ಮಾರ್ಟಾಲಿಟಿ ರೇಟ್ 78%. ಅದನ್ನ ಹೇಳ್ತಾ ಇರೋದು ಇಲ್ಲಿ ನಿಮ್ಗೆ ನೋಡಿ, 86%, ಅಂಡರ್ 5 ಮಾರ್ಟಾಲಿಟಿ 78%, IMR 25 ಸಾವುಗಳ 1000ಕ್ಕೆ. ಎಸ್ ಇದೆ ನೋಡಿ ಇಲ್ಲಿ 2023ರಲ್ಲಿ 25 ಕೇಳಿದೆ infant mortality rate. Okay, so ಇವೆಲ್ಲ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಶಿಶು ಮರಣಗಳ ಎಷ್ಟಿದೆ? 70%. ನಿಯೋನ್ಯಾಟಲ್ ಎಲ್ಲಿದೆ ಇದು? 70% ಕರೆಕ್ಟ್ ಅಲ್ವಾ? ಎಲ್ಲ ಆಪ್ಷನ್ 5 ಮಾತ್ರ ತಪ್ಪು, ಈ 4 ಕೂಡ ಕರೆಕ್ಟು. ಫೈನ್ ಸರ್, ನೋಡಿ ಓದ್ಕೊಳ್ಳಿ. ಆರೋಗ್ಯನ ಒಂದು ಟಾಪಿಕ್ ಅಡಿಯಲ್ಲಿ ಇವೆಲ್ಲ ಪಾಯಿಂಟ್ಸ್ಗಳು ಕೊಟ್ಬಿಟ್ಟಿದ್ದೀನಿ ನಾನು ನಿಮಗೆ. ಸರ್ವೆ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಏಪ್ರಿಲ್ ಡಿಸೆಂಬರ್ 2025ರ ಒಟ್ಟು GST ಸಂಗ್ರಹ ವರ್ಷದಿಂದ ವರ್ಷಕ್ಕೆ ಎಷ್ಟು ಶೇಕಡ ಹೆಚ್ಚಾಗಿದೆ? ಎಷ್ಟು ಹೆಚ್ಚಾಗಿದೆ ಸರ್ ವರ್ಷದಿಂದ ವರ್ಷಕ್ಕೆ? 6.7. ಎಸ್, 6.7. ಇಲ್ಲಿ ನೋಡಿ, ಏಪ್ರಿಲ್ ಟು ಡಿಸೆಂಬರ್ 17.4 ಲಕ್ಷ ಕೋಟಿ ತಲುಪಿದ, ವರ್ಷದಿಂದ ವರ್ಷಕ್ಕೆ 6.7 ಬೆಳವಣಿಗೆ ಆಗಿದೆ. ಓಕೆ, ನೆಕ್ಸ್ಟ್ ಮಾರ್ಚ್ 2025ರ ಹೊತ್ತಿಗೆ ಒಟ್ಟು ಜನ್ಧನ್ ಖಾತೆಗಳ ಸಂಖ್ಯೆ ಎಷ್ಟಾಗಿತ್ತು? ಇವೆಲ್ಲ ಸ್ಟಾರ್ಟಿಂಗ್ ಕೊಟ್ಟಿದ್ದೀನಿ ನಿಮಗೆ, ಎಕನಾಮಿಕ್ಸ್ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಎಷ್ಟು? 55.02 ಕೋಟಿನ? ಸೀನಾ ಆಪ್ಷನ್ ಎಸ್. ನೋಡಿ, ಜನ್ಧನ್ ಖಾತೆ ಎಷ್ಟಾಗಿತ್ತು? ಗ್ರಾಮೀಣ ಇಲ್ಲಿದೆ, ಗ್ರಾಮೀಣ ಮತ್ತು ಅರೆ ನಗರದಲ್ಲಿ ಎಷ್ಟು ಕೋಟಿ ಆಗಿದೆ ಖಾತೆಗಳು? ಸೆಪ್ಟೆಂಬರ್ನಲ್ಲಿ ಅಂದ್ರೆ ಮಹಿಳೆಯರದು ವಿಶಿಷ್ಟ ಹೂಡಿಕೆ ದರ ಎಷ್ಟಿದೆ? ಜಾಗತಿಕ ಸರಫ್ತು ರಫ್ತು ಎಷ್ಟು ಜಾಸ್ತಿ ಆಗಿದೆ ಲಾಸ್ಟ್ ಇಯರ್ಗೂ 2025ಕ್ಕೂ ಹೋಲಿಸಿದ್ರೆ? ಓಕೆ, ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಇನ್ನು 11 ತಿಂಗಳಲ್ಲಿ, ಲಾಸ್ಟ್ 11 ತಿಂಗಳಲ್ಲಿ USD 701.4 ಶತಕೋಟಿಯಷ್ಟು ನಮ್ಮ ವಿದೇಶಿ ವಿನಿಮಯ ಫಾರೆಕ್ಸ್ ಇದೆ. ಬಂಡವಾಳ ಮಾರ್ಕೆಟ್ ವಿಶಿಷ್ಟ ಹೂಡಿಕೆ ದರ ಮಹಿಳಾ ಶೇಕಡಾವಾರು 25. ಆಲ್ರೆಡಿ ನಾನು ಮಾಡಿದೆ ಅನ್ಸುತ್ತೆ ಅಲ್ವಾ, ಇಲ್ಲೇ ಇದೆ ನೋಡಿ, ಶೇಕಡ 25%. ಓಕೆ, ನೆಕ್ಸ್ಟ್ ಬರ್ತೇನೆ. ಇಲ್ಲ, ಇದಾಗಿದೆ ಕ್ವಶನ್ ತಗೊಂಡಿದ್ದೀನಿ. ನೆಕ್ಸ್ಟ್ ಸ್ವಾಮಿತ್ವ ಯೋಜನೆಗೆ ಬಂದ್ರೆ, ಸ್ವಾಮಿತ್ವ ಡಿಸೆಂಬರ್ 2025ರ ಹೊತ್ತಿಗೆ ಎಷ್ಟು ಆಸ್ತಿ ಕಾರ್ಡ್ಗಳನ್ನು ಸಿದ್ಧಪಡಿಸಲಾಗಿದೆ? ಸ್ವಾಮಿತ್ವ ಯೋಜನೆ ವೆರಿ ಇಂಪಾರ್ಟೆಂಟ್ ಒನ್ಸ್ ಅಗೇನ್, ಗ್ರಾಮೀಣಾಭಿವೃದ್ಧಿಲಿ ಬರುತ್ತೆ ಅಲ್ವಾ ಸರ್? ಗ್ರಾಮೀಣ ಆರ್ಥಿಕತೆ ಆರೋಗ್ಯದಲ್ಲಿ ಸ್ವಾಮಿತ್ವ ಯೋಜನೆ ಅಡಿಯಲ್ಲಿ 2.7 ಕೋಟಿ ಅಂದ್ರೆ 1.8 ಲಕ್ಷ ಹಳ್ಳಿಗಳಲ್ಲಿ 2.7 ಆಸ್ತಿ ಕಾರ್ಡ್ಗಳನ್ನು ಮಾಡಲಾಗಿದೆ. 3.2 ಲಕ್ಷ ಹಳ್ಳಿಗಳನ್ನು ಸರ್ವೆ ಮಾಡಲಾಗಿದೆ. 500 ಡ್ರೋನ್ ನಮೋ ಡ್ರೋನ್ ದೀದಿ, ಅದ್ರ ಬಗ್ಗೆನೂ ಕೂಡ ಕ್ವಶನ್ಸ್ ಬರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿ ನೋಡಿ, ಸ್ವಾಮಿತ್ವ ಕಾರ್ಡ್ 3.2 ಎಷ್ಟು ವಿಲೇಜ್ಗಳನ್ನ ಮ್ಯಾಪ್ ಮಾಡಿ 2.7 ಲಕ್ಷ ಕೋಟಿ ಕಾರ್ಡ್ಸ್ ನ ಇಶ್ಯೂ ಮಾಡಿದ್ದಾರೆ. ನಮೋದ್ರಿಂದ 500 ಡ್ರೋನ್ಸ್ ಗಳನ್ನ ಪ್ರೊವೈಡ್ ಮಾಡಿದ್ದಾರೆ. ಕೇಳ್ಬೋದು ಬೇಕಾದ್ರೆ ಇದ್ರ ಬಗ್ಗೆ ಎಕ್ಸಾಮ್ ನಿಮ್ಗೆ. ಓಕೆ, ಸೊ 2.76 ಕೋಟಿ.
ನೆಕ್ಸ್ಟ್ ಬರ್ತೇನೆ. ಭಾರತದಲ್ಲಿ ಬಡತನ ಇಳಿಕೆಗೆ ಸಂಬಂಧಿಸಿದಂತೆ ಸರಿಯಾದ ಡೇಟಾಗಳನ್ನು ಗುರುತಿಸಬೇಕು. ಓಕೆ, ನಮ್ಮ MPI ಪ್ರಕಾರ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಂಡೆಕ್ಸ್ ಎಷ್ಟು ಸರ್? 55.3% ಅಲ್ವಾ? 2005ರಿಂದ 11.2.8%ಗೆ ಕಮ್ಮಿ ಆಗಿದೆ ಅಲ್ವಾ? ಎಸ್, ಕರೆಕ್ಟ್. ಇದು ಕೂಡ ನಮ್ಮ ಸರ್ವೇಲಿ ಹೇಳಿರ್ತಕ್ಕಂಥದ್ದು. ಇದಕ್ಕೆ ಸಪರೇಟ್ ನೀವು ನೋಡ್ಬೋದು, ನಮ್ಮ ನೀತಿ ಆಯೋಗದ್ದು ಅಳೆಯುವ ಬಹು ಆಯಾಮದ ಬಡತನ ಸೂಚ್ಯಂಕ ಅಂತ ಹೇಳಿ 55.3% ಇಂದ 11.28ಗೆ ಕುಸಿತ ಕಂಡಿದೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು, ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಮತ್ತೆ ಈ ಶ್ರಮ್ ಪೋರ್ಟಲ್ ಬಗ್ಗೆ ಕೇಳ್ಬೋದು. ಅಸಂಘಟಿತ ಕಾರ್ಮಿಕರನ್ನು 31 ಕೋಟಿಗೂ ಹೆಚ್ಚು ಅದರಲ್ಲಿ ರಿಜಿಸ್ಟರ್ ಆಗಿದ್ರೆ ಅದರಲ್ಲಿ 54% ಮಹಿಳೆಯರು ಇದ್ದಾರೆ. Okay, so option C. ಒಂದಷ್ಟು ನಾನು ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಇದೇ ತರ ನಿಮಗೆ ಬಜೆಟ್ ಬೇಕು ಅಂತಂದ್ರೆ ಹೇಳಿ, ನೆಕ್ಸ್ಟ್ ವಿಡಿಯೋ ಬಜೆಟ್ಗಳನ್ನ ತಗೊಂಬರೋಣ. ನಮ್ಮ ಪ್ಲೇಲಿಸ್ಟ್ ಕೇಂದ್ರ ರಾಜ್ಯ ಬಜೆಟ್ ಹೊಸ ಪ್ಲೇಲಿಸ್ಟ್ ಮಾಡಿದೀವಿ ಈ 2026-27ಕ್ಕೆ. ಸರ್ವೆ ಎಕನಾಮಿಕ್ ಕೇಂದ್ರ ಬಜೆಟ್ ಆಗಿರ್ಬೋದು, ರಾಜ್ಯ ಬಜೆಟ್ಗಳು ಇಲ್ಲೇ ಬರುತ್ತೆ. 16ನೇ ಹಣಕಾಸು ಆಯೋಗದ ಹೊಸದಾಗಿ ಈಗ ಏನು ಅಡಾಪ್ಟ್ ಮಾಡ್ಕೋತದೆ 2026ರಿಂದ 27, ನೆಕ್ಸ್ಟ್ 5 ವರ್ಷ 30-31 ತನಕ ಅಲ್ವಾ ಸರ್? ಅದ್ರದ್ದೆಲ್ಲ ಡೀಟೇಲ್ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಎಲ್ಲ ಲಿಂಕ್ಗಳು ಪ್ಲೇಲಿಸ್ಟ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಡ್ತೀನಿ ಸ್ನೇಹಿತರೆ. ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡಿಲ್ಲ ಮಾಡಿ, ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಥವಾ puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು. ಸೊ ಇಷ್ಟ ಆಗಿರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೇನೆ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.